ಭಾರತ ತಂಡಕ್ಕೆ ಮರಳಿದ ವಿಶ್ವದ ನಂಬರ್ ಒನ್ ಆಟಗಾರ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಟಿ ಟ್ವೆಂಟಿ ಸೀರೀಸ್ ನಡೀತಿದೆ. ಅದೇ ರೀತಿ ಆಗಸ್ಟ್ ಒಂದರಿಂದ ಓಡಿಐ ಸೀರೀಸ್ ಕೂಡ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಇದಕ್ಕೆ ಹಲವಾರು ಜನ ಸ್ಟಾರ್ ಪ್ಲೇಯರ್ಸ್ಗಳು ಬರ್ತಿದ್ದಾರೆ. ಅದೇ ರೀತಿ ಟಿ ಆರ್ ಪಿನೂ ಕೂಡ ಜಾಸ್ತಿ ಆಗುತ್ತೆ. ಟಿ ವಿಯಲ್ಲಿ ನೋಡೋರಾಗಿರಲಿ, ಅದೇ ರೀತಿ ಓ ಟಿಯಲ್ಲಿ ಓ ಟಿ ಟಿಯಲ್ಲಿ ನೋಡೋರಾಗಿರಲಿ, ಎಲ್ಲರೂ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಮೇನ್ ಕಾರಣ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ, ಕೆ ಎಲ್ ರಾಹುಲ್, ಈ ಸ್ಟಾರ್ ಪ್ಲೇಯರ್ಸ್ಗಳು ಬರ್ತಿರೋ ಕಾರಣ ಅಂತಲೇ ಹೇಳ್ಬೋದು. ಅದೇ ರೀತಿ ಇನ್ನೊಂದು ನೋಡೋದಾದ್ರೆ, ಈಗಾಗಲೇ ಹಲವಾರು ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಗಿದ ಬಳಿಕ ನಮ್ಮ ತಂಡಕ್ಕೆ ಸೇರಲಿದ್ದ ವಿಶ್ವದ ನಂಬರ್ ಒನ್ ಆಟಗಾರ, ಅದು ಬೇರೆ ಯಾವ ಆಟಗಾರ ಅಲ್ಲ, ನಮ್ಮ ಕಿಂಗ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಈಗಾಗಲೇ T twenty world cup final ಮ್ಯಾಚ್ನ ಆಡಿದ ಮೇಲೆ ಒಂದು ತಿಂಗಳಾಗಿತ್ತು ರೆಸ್ಟ್ ತಗೊಂಡು. ಅದೇ ರೀತಿ ಆ ಒಂದು ತಿಂಗಳ ನಂತರ ವಿರಾಟ್ ಕೊಹ್ಲಿ ಅವರು ಮತ್ತೆ ಕ್ರಿಕೆಟ್ನ ಆಡಲು ಬರ್ತಿದ್ದಾರೆ ಅಂತ ಹೇಳ್ಬೋದು. ಇದೇ ಆಗಸ್ಟ್ ಒಂದನೇ ತಾರೀಕಿಂದ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಮೊದಲೇ ಒಡಿಐ ಮ್ಯಾಚಲ್ಲಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ಬಹಳ ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರು ಬಹಳಷ್ಟು ದಿನಗಳಿಂದ ಕ್ರಿಕೆಟ್ನ ಮಿಸ್ ಮಾಡಿದ್ರು, ಅವ್ರನ್ನ ನೋಡೋಕ್ಕಾಗ್ತಿರಲಿಲ್ಲ. ಆದರೆ ಇನ್ನು ಮೇಲಿಂದ ನಾವು ಮೂರು ಮ್ಯಾಚ್ಗಳನ್ನು ನೋಡ್ಬೋದು. ಅದಾದ ನಂತರ ಸ್ವಲ್ಪ ಗ್ಯಾಪ್ ಇರುತ್ತೆ. ನೆಕ್ಸ್ಟು ನಾವು ಓಡಿಐ ಮ್ಯಾಚನ್ನು ತುಂಬ ಚೆನ್ನಾಗಿ ಇಷ್ಟಪಟ್ಟು ನೋಡ್ಬೋದು ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಒಂದು ಬೆಸ್ಟ್ ರನ್ ರನ್ನ ಹೊಡಿತಾರೆ. ಅದೇ ರೀತಿ ಸೆಂಚುರಿಗಳನ್ನು ಬರುತ್ತೆ ಅನ್ನೋ ಕಾತರದಿಂದ ಎಲ್ಲರೂ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ವಿರಾಟ್ ಕೊಹ್ಲಿ ಅವರ ಬಗ್ಗೆ? ವಿರಾಟ್ ಕೊಹ್ಲಿ ಅವರು ಎಷ್ಟು ರನ್ ಹೊಡಿಬೋದು ಈ ಟೂರ್ನಿಮೆಂಟಲ್ಲಿ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.